ನಮಸ್ಕಾರ ಬಂಧುಗಳೇ ಕೆರಗೋಡು ಹನುಮ ಧ್ವಜ ಪ್ರಕರಣ ತಾರ್ಕಿಕ ಅಂತ್ಯ ಕಂಡಿದೆ ವಿವಾದದಿಂದ ಹಿಂದೆ ಸರಿಯಲು ಅರ್ಜಿದಾರರು ಮುಂದಾಗಿದ್ದಾರೆ ಅಭಿವೃದ್ಧಿಗಾಗಿ ಹನುಮ ಧ್ವಜ ಪ್ರಕರಣ ಕೈ ಬಿಡಲು ಗ್ರಾಮ ಪಂಚಾಯಿತಿ ಸದಸ್ಯರು ಮನವಿ ಮಾಡಿದ್ದಾರೆ ಇಂದು ಪತ್ರಿಕಾಗೋಷ್ಠಿ ಮಾಡಿದ ಸದಸ್ಯರು ಹನುಮ ಧ್ವಜ ಪ್ರಕರಣದಿಂದ ಹಲವರು ನೊಂದಿದ್ದಾರೆ ಈ ಬಗ್ಗೆ ಶಾಸಕರು ಕೂಡ ಗಮನವನ್ನು ಸೆಳೆದಿದ್ದಾರೆ ಗ್ರಾಮದ ಅಭಿವೃದ್ಧಿಗಾಗಿ ಹನುಮ ಧ್ವಜ ಪ್ರಕರಣದಿಂದ ಹಿಂದೆ ಸರಿಯುತ್ತಿರುವುದಾಗಿ ಗ್ರಾಮ ಪಂಚಾಯಿತಿ ಸದಸ್ಯರು ತಿಳಿಸಿದರು ಇವರು ಶ್ರೀ ರಾಜೇಶ್ ಅಂತ ಮರಲಿಂಗದುಡ್ಡಿ ಗ್ರಾಮ ಪಂಚಾಯಿತಿ ಸದಸ್ಯರು ನನ್ನ ಹೆಸರು ಯೋಗೇಶ್ ಅಂತ ನಾನು ಮರಲಿಂಗದುಡ್ಡಿ ವಿಚಾರ ಇಷ್ಟೇ ಗೌರವಿತರೆ ಕಳೆದ ವರ್ಷ ಏನು ಕೆರಗೋಡು ಹನುಮದ ಧ್ವಜದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ನವೆಂಬರ್ ತಿಂಗಳಲ್ಲಿ ಗ್ರಾಮ ಪಂಚಾಯತಿಗೆ ಅಪ್ಲಿಕೇಶನ್ ಕೊಟ್ಟಿದ್ದೆ ಹನುಮಾತ್ ಧ್ವಜದ ಪರವಾಗಿ ಅಲ್ಲಿ ಏನು ಕಾರ್ಯಾಂಗದ ಮುಖ್ಯಸ್ಥರು ಅವರೇ ಗ್ರಾಮ ಪಂಚಾಯಿತಿ ಕಾರ್ಯಾಂಗದ ಮುಖ್ಯಸ್ಥರು ಅವರು ಹನುಮಾತ್ ಧ್ವಜನ ಸಾರ್ವಜನಿಕ ಜಾಗದಲ್ಲಿ ಹಾರಿಸ್ಲಿಕ್ಕಾಗಲ್ಲ ಯಾವುದೇ ಧಾರ್ಮಿಕ ಬಾಟಗಳಿಲ್ಲ ಅಂತ ಒಂದು ಮಾಹಿತಿ ನಮ್ಗೆ ಹೇಳ್ಬೋದಿತ್ತು ಅವರು ನಮ್ಮಿಂದ ಅಪ್ಲಿಕೇಶನ್ ಪಡೆದ್ರು ಪಡೆದು ನಮ್ಗೆ ಹೇಳಿದಂಥ ಮಾಹಿತಿ ಏನು ಅಂತಂದರೆ ರೆಜುರೇಷನ್ ಆದರೆ ಮಾಡಬರ್ತಾವು ಅಂತ ಹೇಳಿದರು ತದನಂತರ ನಾವು ಕೊಟ್ಟಿದ್ದಂಥ ಅಪ್ಲಿಕೇಶನ್ಗೆ ಎಲ್ಲ ಗೌರ್ಮಾಂತ್ವ ಸದಸ್ಯರು ಅನುಮತಿ ಕೊಟ್ಟರು ಅನುಮತಿ ಅಂತ ಅಂತೇಳಿ ಹನುಮಾನ್ ಧ್ವಜನ ನಾವು ಹಾಸ್ಟಿಂಗ್ ಮಾಡಿದ್ವಿ ಹಾಸ್ಟಿಂಗ್ ಮಾಡಿದ ನಂತರ ಏನೇನೋ ಒಂದು ಕೆಲವೊಂದು ಅಧಿಕಾರಿಗಳಿಂದ ಬೆಳವಣಿಗೆಗಳು ಗ್ರಾಮ ಪಂಚಾಯತ್ ಒಳಗಡೆ ಆದೋ ಈ ಥರ ಎಲ್ಲ ಆಯ್ತಲ್ಲ ಅಂಥೇಳಿ ನಾವು ಪ್ರತಿಭಟಿಸಿದ್ದು ನಿಜ ಅನುಮದ ಪರವಾಗಿ ಒಬ್ಬ ಹಿಂದೂ ಏನು ಪುನರ್ಜನ್ಮದ ಕಲ್ಪನೆ ಇಟ್ಕೊಂಡು ನಾನು ಈ ಸಮಾಜದಲ್ಲಿ ಒಬ್ಬ ನಾಗರಿಕನಾಗಿ ಒಂದು ಒಂದು ಅಂಶ ಇವತ್ತು ಪ್ರಸ್ತುತ ನಾನು ಹೇಳಕ್ಕೆ ಹೊರಟಿರೋ ತಮಗೇನಂತಂದರೆ ನಮ್ಮ ಒಂದು ಕೆರಗೋಡು ಭಾಗದಲ್ಲಿ ಅಭಿವೃದ್ಧಿ ಕುಂಠಿತ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಯಾರೇ ಅಧಿಕಾರಕ್ಕೆ ಬಂದರೂ ಮೇಲು ಸರ್ಕಾರಗಳು ಬರ್ತಿರಲಿಲ್ಲ ನಮ್ಮ ಭಾಗದ ಕಾರ್ಯಕ್ರಮಗಳಿಂದ ಒಂದು ಅನುಷ್ಠಾನಕ್ಕೆ ತರಲಿಕ್ಕೆ ಅವ್ರಿಗೂ ಪಾಪ ಹಲವಾರು ಜನಪ್ರತಿನಿಧಿಗಳ ಅಡೆತಡೆಗಳಿರ್ತಿದ್ದವು ಇವತ್ತು ರಾಜ್ಯ ಮಟ್ಟದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕಿದೆ ನಮ್ಮಲ್ಲೇ ಕಾಂಗ್ರೆಸ್ನ ಶಾಸಕರಿದ್ದಾರೆ ಅವರು ನಮ್ಮ ಭಾಗಕ್ಕೆ ಎಲ್ಲೋ ಒಂದು ಕಡೆ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮನ್ನು ಕರೆದು ಮಾತಾಡಿದ್ದಾರೆ ಎಲ್ಲೋ ಒಂದು ಕಡೆ ಗ್ರಾಮ ಪಂಚಾಯಿತಿನ ಪುರಸಭೆ ಮಾಡ್ತೀನಿ ಅಂತೇಳಿ ಕೆರಗೋಡ್ನ ತಾಲೂಕಿಗೆ ಒಂದು ಪ್ರಪೋಸಲ್ ಕೊಡುವ ಗೌರ್ಮೆಂಟ್ಗೆ ಅಂತೇಳಿ ಇಂಥ ಒಂದು ವಿಚಾರಗಳು ಬಂದಾಗ ನಾವು ಎಲ್ಲವನ್ನೂ ಬದಿಗಿಟ್ಟಿ ಅಭಿವೃದ್ಧಿಯನ್ನು ಒಂದು ಹಿತದೃಷ್ಟಿಯಿಂದ ಇಟ್ಕೊಂಡು ಶಾಸಕರ ನಡೆಯ ನಾನು ಸ್ವಾಗತಿಸ್ತಾ ಶಾಸಕರು ಬೆಂಬಲಕ್ಕೆ ನಿಲ್ವ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ ಆ ಒಂದು ಮಾಹಿತಿ ಮೊದಲನೇದಾಗಿ ಇನ್ನೊಂದೇನಪ್ಪ ಅಂತಂದರೆ ಈಗ ನಮ್ಮಲ್ಲಿ ಎಷ್ಟೋ ಕನೆಕ್ಟಿವಿಟಿ ರಸ್ತೆಗಳಿಲ್ಲ ಇರಿಗೇಷನ್ ಚಾನೆಲ್ಗಳಿಂದ ನಮಗೆ ಲಾಸ್ಟ್ ಡಿಗಳಿಗೆ ನೀರಾವರಿ ಕಾಲುವೆಗಳಿಲ್ಲ ಇಂಥ ಒಂದಲ್ಲ ಹತ್ತಾರು ಸಮಸ್ಯೆಗಳು ಕೆರಗೋಡು ಭಾಗದಲ್ಲಿಂದು ಸಾಕಷ್ಟಿದೆ ಇಲ್ಲಿ ಮೊದಲನೇದಾಗಿ ಏನಂತಂದರೆ ಅಧಿಕಾರಿಗಳ ಲೋಪ ಇಷ್ಟು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೆರಗೋಡು ಅನುಮದ್ವಜದ ವಿಚಾರ ಸುದ್ದಿಯಾಗಲಿಕ್ಕೆ ಕಾರಣ ಆಯಿತು ಹಂಗಾಗಿ ಏನು ನಮ್ಮ ಶಾಸಕರ ನಡೆ ಯಾವುದೇ ಜಾತಿ ಮತ್ತು ಧರ್ಮದ ವಿರುದ್ಧವಾಗಿಲ್ಲ ಅವರು ಸಾಮಾಜಿಕ ನ್ಯಾಯದ ಪರವಾಗಿದ್ದಾರೆ ಜಾತ್ಯತೀತತೆಯಿಂದ ಅವರ ನಡವಳಿಕೆ ಇದೆ ಹಂಗಾಗಿ ನಾವು ಅಭಿವೃದ್ಧಿ ಮಾಡಿಸ್ಕೊಳ್ಬೇಕು ಗೌರವಾನ್ವಿತ ಶಾಸಕರ ಮುಖಾಂತರ ನಮ್ಮ ಭಾಗದ ಜನಕ್ಕೆ ಎಲ್ಲೋ ಒಂದು ಕಡೆ ಡೆವಲಪ್ಮೆಂಟ್ ಆಗಬೇಕು ಅದನ್ನು ಮನಗಂಡು ನಾವು ಶಾಸಕರ ನಡಿನ ಸ್ವಾಗತ ಮಾಡ್ತಾ ಅವ್ರ ಬೆಂಬಲಕ್ಕೆ ನಿಲ್ಲುವ ಅನ್ನುವಂಥದ್ದನ್ನ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ ಆ ಮೂಲಕ ಏನೋ ಇಂಥ ಒಂದು ದೊಡ್ಡ ಪ್ರಮಾಣದ ಸುದ್ದಿಯಾಗಿತ್ತು ಸಾರ್ವಜನಿಕರು ಇದನ್ನು ನೋಡಬೇಕಾದಂಥ ಹಿತದೃಷ್ಟಿಯಿಂದ ತಮ್ಮ ಮುಖಾಂತರ ಸಾರ್ವಜನಿಕರು ಮಾಹಿತಿ ಕೊಡುವಂಥ ಕಾರಣಕ್ಕಾಗಿ ನಾವು ಈ ಮಾಧ್ಯಮ ಗೋಷ್ಠಿ ಕರೆದಿದ್ದೀವಿ ದಯವಿಟ್ಟು ಅಭಿವೃದ್ಧಿ ಮುಖ್ಯನೇ ಬರ್ತು ಇನ್ನು ಉಳಿದು ಎಲ್ಲವೂ ನಗಣ್ಯ ಹಲವಾರಲ್ಲಿ ಲೋಪದೋಷಗಳಾಯಿತು ಏನೇನೋ ಕೆರಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಮಟ್ಟದಲ್ಲಿ ಅವೆಲ್ಲನೂ ಬಿಟ್ಟು ಅಭಿವೃದ್ಧಿ ಮಾಡಿಸ್ಕೊಳ್ವಾ ಸಾರ್ವಜನಿಕರು ಮಾನಸಿಕವಾಗಿ ಮನಸ್ಸುಗಳು ಬದಲಾಗಬೇಕು ಸಾರ್ವಜನಿಕರು ಅಭಿವೃದ್ಧಿ ಬಗ್ಗೆ ಆಲೋಚನೆ ಕೊಡಬೇಕು ಮಾನ್ಯ ಶಾಸಕರ ಹತ್ರ ಎಲ್ಲ ಒಂದು ಕಡೆ ಅಭಿವೃದ್ಧಿ ಕೆಲಸಗಳು ಮಾಡಿಸ್ಕೊಳ್ಬಂಥ ನಿಟ್ಟಿನಲ್ಲಿ ಸಾರ್ವಜನಿಕರು ಮುಂದಾಗಬೇಕು ಅಂತ ನಿಮ್ಮ ಮುಖಾಂತರ ನಾನು ಸಾರ್ವಜನಿಕರಿಗೊಂದು ಕರೆ ಕೊಡ್ತೀನಿ ಧ್ವಜಸ್ತಂಭನ ತೆರವುಗೊಳಿಸುವಂಥ ವಿಚಾರ ನಾನು ಮಾತಾಡ್ತೀನಿ ಅಧಿಕಾರಿಗಳು ಮೊದಲೇ ಸಾರ್ವಜನಿಕ ಜಾಗದಲ್ಲಿ ಧಾರ್ಮಿಕ ಪಾಟಗಳು ಲಾಸ್ಟಿಂಗ್ ಮಾಡೋಂಗಿಲ್ಲ ಅಂತ ಹೇಳಿ ವಿವಾದನೇ ಬರ್ತಿರಲ್ಲ ಮೊದಲೇದಾಗಿ ಅದಕ್ಕೆ ನಾನು ನಿಮಗೊಂದು ಹೇಳ್ತಾ ಇರೋದು ಅದು ತಲೆದಂಡ ಆಯ್ತು ಸರ್ ಅವರು ತಲೆದಂಡ ಆಯಿತು ಹೇಳ್ತಿರೋದು ಒಂದು ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರುಗಳು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಿಮ್ಗೆ ಗೊತ್ತು ಯಾರೂ ಎಕ್ಸ್ಪೋರ್ಟ್ ಇರಲ್ಲ ಲಾಗೆ ಸಂಬಂಧಪಟ್ಟಂಗೆ ಅವ್ರು ಗೊತ್ತಿಲ್ಲ ಇವರು ಒಂದೇ ಮಾತು ಕೇಳಬೋದಿತ್ತು ಕನ್ಸಲ್ಟ್ ಪಿ ಡಿ ವೈರಂತ ಇಲ್ಲ ಅಪ್ಪ ಅಪ್ಲಿಕೇಶನ್ ಇದು ತಗೋಳಕ್ಕಾಗಲ್ಲ ಹಂಗ್ ಕೊಡಕ್ಕಾಗಲ್ಲ ಅಂತೇಳಿದರೆ ಯಾವುದೇ ವಿವಾದಗಳು ಸೃಷ್ಟಿಯಾಗಿರಲಿಲ್ಲ ಇದು ಕಾರ್ಯಾಂಗದ ಕೂಸು ಹನುಮಧ್ವಜ ನಂತರ ನಮ್ಮ ಧಾರ್ಮಿಕ ಭಾವನೆಗೆ ನಂಬಿಕೆ ಬಂತು ಅಂತೇಳಿ ಫ್ಲಾಗ್ ಆಸ್ಟಿಂಗ್ ಆಗಿಂತ ರಿಮೂವ್ ಮಾಡ್ತಾರಲ್ಲ ಅಂತೇಳಿ ನಾವು ಪ್ರತಿಪಡಿಸೋದು ನಿಜ ಅದನ್ನೇ ಆಗಿಲ್ಲ ಅಂತ ಹೇಳೋದು ಬಟ್ ಇವರು ಸರ್ಕಾರ ಏನು ಒಂದು ಜಿಲ್ಲಾಡಳಿತದಿಂದ ಅವರು ತಾಲೂಕು ಪಂಚಾಯತ್ ಡಿ ಒ ಬಂದರು ಮತ್ತು ಜಿಲ್ಲಾ ಪಂಚಾಯತ್ ಸಿ ಎಸ್ಗಳು ಬಂದರು ಡಿ ಸಿ ಎ ಸಿ ಎ ಡಿ ಸಿಗಳು ಬಂದರು ಅವರು ಒಂದು ಅವರು ತಲೆದಂಡೆ ತರಬೇಕಿತ್ತು ಈಗ ನಾವು ಅದಕ್ಕೆ ಒತ್ತಾಯ ಮಾಡಿದ್ವಿ ಸರ್ ಜನರ ಭಾವನೆಗಳಿದೆ ಸರ್ ನಾನು ಜನಕ್ಕೆ ನಾಮ್ರತೆಯಿಂದ ಇಲ್ಲಿ ವಿನಂತಿ ಮಾಡ್ಕೊಳ್ತಾ ಇರೋದೇ ಏನಂತಂದರೆ ಸರ್ ಈಗ ಹೋಗ್ಲಿ ಅಲ್ಲಿ ಧ್ವಜನ ಆಸ್ಟಿಂಗ್ ಮಾಡೋಕ್ಕಾಗುತ್ತಾ ನಮ್ಮ ಸ್ವಾಗತ ಇದೆ ಆಸ್ಟಿಂಗ್ ಮಾಡಲಿ ಈಗ ನೋಡಿ ಸರ್ ಅರವ ಅರವತ್ತು ಜನ ಅಮಾಯಕರ ಮೇಲೆ ಕೇಸಾಗಿದೆ ವಿದ್ಯಾವಂತರ ಯುವಕರವರೇ ಅಲ್ವಾ ಸರ್ ಅವ್ರು ನಾಳೆಗೆ ಎಲ್ಲೋ ಒಂದು ಕಡೆ ಸರ್ಕಾರ ಸರ್ಕಾರದ ಕೆಲಸಗಳಲ್ಲಿ ಅವಕಾಶ ಕಲ್ತೀವಿ ಅಂತ ಹೋದಾಗ ಇವೆಲ್ಲದರಲ್ಲಿ ಒಂದು ತೊಂದರೆಗಳಾಗ್ಬೋದು ಅದನ್ನು ರಿಮೂವ್ ಮಾಡಬೇಕು ಗೌರ್ಮೆಂಟ್ ಲೆವೆಲವ್ರು ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಆಗ ಇದು ನಮಗೆ ಎಲ್ಲೋ ಒಂದು ಕಡೆ ಕೇಸ್ ವಿಟ್ರಲ್ ಮಾಡ್ತೀವಿ ಅಂದಾಗ ಸರ್ ನನ್ನಂತೆ ಇನ್ನೂ ಒಂದು ಇಬ್ಬರು ಮೂವರು ಕೊಟ್ಟಿದ್ದಾರೆ ಹನುಮಾನ್ ಧ್ವಜ ಬೇಕು ಅಂತ ಇದು ನನ್ನ ವೈಯಕ್ತಿಕ ನಿರ್ಧಾರ ನಾನು ಶಾಸಕರನ್ನು ಹೊರ್ತುಪಡಿಸಿ ಬಿನ್ಯಾರೋ ಮತ್ತೊಬ್ಬರ ಕೈಯಲ್ಲಿ ಫ್ಲಾಗ್ನ ಆಸ್ಟಿಂಗ್ ಮಾಡಬೇಕು ಅಂತ ಹೊರಟನಲ್ಲ ಅದು ಸಮಾಜದ ಆಸ್ತಿ ಯಾವುದೇ ಒಂದು ಪಕ್ಷ ಒಂದು ಸ ಒಂದು ಸಂಘ ಒಂದು ಸಂಸ್ಥೆಗೆ ಸೀಮಿತವಾದಂತಲ್ಲ ಇದು ನನ್ನ ವೈಯಕ್ತಿಕ ನಿರ್ಧಾರ ಸರ್ ತಂದ್ರೆ ನಾನು ಸ್ಥಳೀಯ ಅಲ್ಲಿ ಸ್ಥಳೀಯ ಮಟ್ಟ ನಾಯಕರುಗಳಿಗೆ ಮನವಿ ಮಾಡೋದು ಇಷ್ಟೇ ಅಲ್ಲಿ ಕೆಲವೊಂದು ಏನೇನೋ ವ್ಯತ್ಯಾಸಗಳು ಮೊದಲೇ ಹೇಳಿದೆ ನಾನು ಇಷ್ಟೇ ಸರ್ ಅಲ್ಲಿ ನನ್ನ ನನ್ನ ಒಂದು ಎಕ್ಸ್ಪೆಕ್ಟೇಷನ್ ಏನಂತಂದರೆ ಅಲ್ಲಿ ನಮ್ಮ ಭಾಗದಲ್ಲಿ ನೆಮ್ಮದಿ ಸಿಗಬೇಕು ಜಾತ್ಯಾತೀತವಾಗಿ ಬಾಳದಂಥ ಜನ ನಾವು ಕಳೆದ ಐವತ್ತು ವರ್ಷದಿಂದ ಒಂದು ಅಟ್ರಾಸಿಟಿ ಇಲ್ಲ ಕೆರಗೋಡು ಗ್ರಾಮ ಪಂಚಾಯಿತಿ ಮಿಟಿನಲ್ಲಿ ಒಂದೇ ಒಂದು ಅಟ್ರಾಸಿಟಿ ಇಲ್ಲ ಈಗ ಮೊನ್ನೆ ಯಾವುದೋ ಒಂದು ರಾಮನವಮಿ ಆಗುತ್ತೆ ಒಂದು ಅಂಬೇಡ್ಕರ್ ಜಯಂತಿ ಆಗುತ್ತೆ ಅಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಕಾಂಟ್ರವರ್ಸಿಗಳಾಯ್ತವೆ ನಾವು ಎಲ್ಲ ಒಂದು ಕಡೆ ಸಮಾಜದ ಮಧ್ಯ ಜೀವ ಜೀವಿಸ್ತಾರೋ ಅಂಥ ಸಂಘರ್ಷಗಳನ್ನ ನೋಡ್ಕೊಂಡು ನಾವು ಇನ್ನೊಬ್ಬರ ಮೇಲೆ ಇನ್ನೊಬ್ಬರು ನಮ್ಮ ಮೇಲೆ ಈ ಥರ ಸಂಘರ್ಷಗಳಿಗೆ ಇದು ಕಾರಣ ಆಗೋದು ಬೇಡ ಇದು ರಾಜಕೀಯ ಇಲ್ಲ ಸರ್ ಹನುಮಾನ್ ಧ್ವಜ ಸಮಾಜದ ಆಸ್ತಿ ನಾನು ಹನುಮಾತ್ ಧ್ವಜದ ವಿರುದ್ಧವಾಗಿಲ್ಲ ಪರವಾಗಿ ಇದ್ದೀನಿ ಇವತ್ತುವೇ ನಾನು ಒಬ್ಬ ಹಿಂದೂ ಮೊದಲೇ ಹೇಳಿದ್ದೀನಿ ಆದರೆ ಏನು ನೀವು ಹೇಳಿದ್ರಲ್ಲ ಸ್ಥಳೀಯವಾದಂಥ ನಾಯಕರುಗಳವರೇ ಅವರು ರಾಜಕೀಕರಣಗೊಳಿಸ್ಕೋಬೇಕು ಅಂತ ಹೊರಟವ್ರಲ್ಲ ಅದ್ರದ್ದು ವಿರೋಧನೂ ಇದೆ ನಂದು ಹೇಳಿದ್ರಲ್ಲ ಸರ್ ಎಸ್ ಸರ್ ವೈ ನಾಟ್ ಖಂಡಿತ ಇದೆ ಒಂದು ಸರ್ ನಾವು ಹನುಮಾನ್ ಧ್ವಜನ ಮಾಡಲಿಕ್ಕೆ ಅರ್ಜಿ ಕೊಟ್ಟಾದಮೇಲೆ ಅದನ್ನು ಯಾರೋ ಒಬ್ಬರು ನಾಯಕರುಗಳು ಬರ್ತಾರೆ ಅವ್ರಿಗೆ ಲಾಸ್ಟಿಂಗ್ ಮಾಡಬೇಕು ಅನ್ನುವಂಥ ಸೀಮಿತತೆ ಬಂತಲ್ಲ ಅವಾಗಲೂ ನಾನು ವಿರೋಧಿಸಿದ್ದೀನಿ ಆ ಸೀಮಿತತೆ ಬದಲು ನಾನು ವಿವರಿಸ್ತೀನಿ ಇವತ್ತು ಯಾಕೆ ನಾವು ಇಬ್ಬರೇ ಕೂತ್ಕೊಂಡು ಇಲ್ಲಿ ಪ್ರೆಸ್ಪೀಟ್ ಮಾಡ್ತಾ ಇದ್ದೀವಿ ಅಂತಂದರೆ ಉಳಿಕೆ ಯಾಕಪ್ಪ ಇಲ್ಲ ಅಂತ ಅವ್ರು ಕೇಳ್ಬೋದು ಯಾಕೆಂದರೆ ನಾನು ವೈಯಕ್ತಿಕ ನಿರ್ಧಾರ ಸಮಾಜದ ಶಾಂತಿಗೆ ಭಂಗ ಬರಬಾರ್ದು ಅದು ರಾಜಕೀಯ ಅಂತ ಹೊರಡ್ತಾರಲ್ಲ ಸರ್ ಅದಕ್ಕೆ ನಾನು ವೈಯಕ್ತಿಕವಾದ ವಿರೋಧ ಇದೆ ನಾನು ಯಾವುದೇ ರಾಜಕೀಯ ಪಕ್ಷದ ಕಾರ್ಯಕರ್ತ ಅಲ್ಲ ನಾನು ಯಾವುದೇ ರಾಜಕೀಯ ಪಕ್ಷದ ಕಾರ್ಯಕರ್ತ ಅಲ್ಲ ಸರ್ ನನಗೆ ಮುಖ್ಯವಾಗಿ ಬೇಕಾಗಿರೋದು ಸಮಾಜದ ಸ್ವಾಸ್ಥ್ಯ ನೆಮ್ಮದಿ ಅಲ್ಲೇನು ಬಾಳ್ವೆ ಮಾಡೋದು ಕಳೆದ ಐವತ್ತು ವರ್ಷದಿಂದ ನಮ್ಮ ಹಿರಿಯರು ಮಾಡಿದ್ರು ಆ ನೆಮ್ಮದಿ ಇರಬೇಕು ಎರಗೋಡ್ನಲ್ಲಿ ಅದಕ್ಕೆ ಭಂಗ ತತ್ತರೆ ಅಂತಂದು ಅಂತಂದಾಗ ನಾನು ವಿರೋಧಿಸ್ತೀನಿ ಸರ್ ಅಲ್ಲಿ ಇವಾಗ ಅರ್ಥ ಆಯಿತು ಅಂತಲ್ಲ ಸರ್ ನೋಡಿ ಸರ್ ನಮ್ಮ ಒಂದು ಧಾರ್ಮಿಕ ಭಾವನೆಯಲ್ಲಿ ನಾನು ಸರ್ ನಾನು ಹೇಳಿದ್ನಲ್ಲ ನಾನೇ ಕೊಟ್ಟಿದ್ದೆ ಓಕೆ ಅಣ್ಣ ಇಲ್ಲಿ ಲಾಸ್ಟಿಂಗ್ ಮಾಡಬೇಕು ಅಂತ ಅವ್ರ ನಾನು ಮಾಡ್ಕೊತೀವಿ ಅಂತ ಹೇಳಿದ್ಮೇಲೆ ನಮ್ಮದೇನು ವಿರೋಧ ಇಲ್ಲ ಅಂತಲೂ ಹೇಳಿ ಕಳಿಸಿದ್ರು ಕೇಳಿ ಹೇಳ್ತೀನಿ ಫಸ್ಟ್ ಸ್ಟಾರ್ಟಿಂಗ್ ನಾವು ಶಾಸಕರಿಗೆ ಹೇಳಿದಾಗ ಅದಾದ ಮೇಲೆ ನೀವು ಹೇಳ್ತಾ ಇರೋಲ್ಲ ಸರ್ ಈಗ ಶಾಸಕರು ನಡೆಯೋದಂತ ವಿಷ್ಣಿನಾಥ ವಿರೋಧಿಸ್ತಕ್ಕಾಯ್ತಾರೆ ಒಂದು ಇನ್ನೊಂದೇನು ಗೊತ್ತಾ ಆಯಿತು ಅಲ್ಲ ಹನುಮಂತೋ ಜನ ಆಸ್ಟಿಂಗ್ ಮಾಡ್ಬೋದು ಅನ್ನುವಂಥದ್ದು ಇದೆ ಅಂತಂದರೆ ನಾವು ಸೈದ್ಧಾಂತಿಕ ಹೋರಾಟ ಮಾಡೋಣ ಶಾಸಕರ ಜೊತೆ ಆಗುವಂಥ ಪ್ರಶ್ನೆ ಇಲ್ಲ ಸೈದ್ಧಾಂತಿಕ ಹೋರಾಟ ಮಾಡೋಣ ಅದಾಗುತ್ತೆ ಏನೋ ಅಲ್ಲಿ ಲೀಗಲ್ ಅಂತಂದರೆ ಅದು ಸರ್ ಸಾರಿಗೆ ನಾನು ಅಮಾಯಕರು ಪರವಾಗಿ ಮಾಡ್ತಾಯಿದ್ದೀನಿ ಸರ್ ಸರ್ ಸಾರಿಗೆ ಕೆರಗೋಡು ಸರ್ ನಾನು ಹೇಳ್ತಾ ಇರ್ತ ಸರ್ ಸರ್ ಪೆಂಡು ಮಿಂಟಲ್ಲಾಗೆ ಸರ್ ಸರ್ ನನಗೆ ನಾನು ಹೇಳ್ತಾ ಅರ್ಥ ಮಾಡ್ಕೊಳ್ಳಿ ಸರ್ ಇದು ಕಾರ್ಯಾಂಗದ ಕೂಸು ಅನ್ಮಾಧ್ವಜ ನಾನು ಒಬ್ಬ ಅಪ್ಲಿಕೇಶನ್ ಕೊಟ್ಟಿದ್ದೀನಿ ಸರ್ ಉಳಿಕೆಯವರು ಅಫಿಡೇವೇಟ್ ಕೊಟ್ಟಿರೋ ತಮ್ಮ ಮನವಿ ಇರಲಿ ನಂದು ಮೇಜರಾಗಿ ಸರ್ ವಿಧಾನಸೌಧದ ಒಳಗಡೆ ನನ್ನ ಹೆಸರು ಚರ್ಚೆ ಆಯಿತು ಸರ್ಕಾರ ಮತ್ತು ಅಪೋಸಿಷನ್ ಹತ್ರ ಗಲಾಟೆ ಆಯಿತು ನನ್ನ ಸಬ್ಜೆಕ್ಟು ನಾನು ನನ್ನ ನಿರ್ಧಾರ ಪ್ರಕಟ ಮಾಡ್ತಾ ಇರೋ ಉದ್ದೇಶ ಒಂದೇ ಆ ಜನರ ನೆಮ್ಮದಿ ಅಂತ ಮೊದಲೇ ಹೇಳಿದ್ದೀನಿ ಸೆಕೆಂಡ್ ಒಂದು ಡೆವಲಪ್ಮೆಂಟು ಇವೆರಡಕ್ಕೆ ನಾವು ಏನು ಕೈ ಜೋಡ್ಸ್ಕೊಂಡು ಹೋಗ್ಬೇಕು ಪುನಃ ಏನು ಹಿಂದಿನ ದಿನಗಳಲ್ಲಿ ಅವಘಡಗಳಾಯಿತು ಅದು ಮುಂದುವರ್ಕೊಂಡು ಹೋಗಬಾರ್ದು ಸರ್ ಈಗ ಧರ್ಮ ಧರ್ಮದಿಂದ ಜಾತಿಗೆಲ್ಲೋ ಒಂದು ಕಡೆ ಸಂಘರ್ಷಗಳು ಆರಂಭ ಆಯ್ತವೆ ಅವಕ್ಕೆಲ್ಲ ನಾಳೆಗಳ ದಿನಗಳಲ್ಲಿ ಈಗ ನೀವು ನಮ್ಮನ್ನು ಕೇಳ್ತಾ ಇದ್ರ ಅವ್ರ ನೈತಿಕವಾದ ಪ್ರಶ್ನೆ ನಾಳೆಗಳಿಗೆ ಸಮಾಜದಲ್ಲಿ ಶಾಂತಿ ಉಂಟಾಯ್ತವೆ ಅಟ್ರಾಸಿಟಿಗಳಾಯ್ತವೆ ಆಯ್ತವೆ ವಗೇರಾಯ್ತವೆ ಗಲಾಟೆಗಳಾಯ್ತವೆ ಅದಕ್ಕೆ ಪಾರ್ಲಿಮೆಂಟು ಸರ್ ಪಾರ್ಲಿಮೆಂಟ್ ಎಲ್ಲೋ ಎಲ್ಲೊಂದು ಕಡೆ ಸೆಂಟ್ರಲ್ ಮಿನಿಸ್ಟರ್ ಆಯ್ತಾರೆ ನಮ್ಮ ಭಾಗ ಜನಕ್ಕೆ ಒಳ್ಳೇದಾಗಲಿ ಒಂದು ಸ್ಮಾಲ್ ಇಂಡಸ್ಟ್ರೀಸ್ ಆಗ್ಬೋದು ಮತ್ತೊಂದು ಆಗ್ಬೋದು ವಗೇರ ಆಬೋದು ಅಥವಾ ಯಾವುದೇ ಸಚಿವರಾಗಬೋದು ಅಂಥವ್ರು ಬಂದು ಡೆವಲಪ್ಮೆಂಟ್ ಆಗಲಿ ಅಂತ ನಾವು ಮಾತಾಡಿದ್ದೀವಿ ಹಂಗಂದು ಮಾತ್ರಕ್ಕೆ ನಾವು ಯಾವುದೋ ಪಕ್ಷದ ಕೈದಲ್ಲ ಅಲ್ಲ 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 ಇಷ್ಟು ಏನು ಹೇಳಿದರೆ ಅದನ್ನ ನಮ್ಮ ಭಾಗದಲ್ಲಿ ತರಬೇಕು ನೆಮ್ಮದಿ ತರಬೇಕು ಅಂತ ನಾನು ಹೊಲ್ಟಿರೋದು ಓಕೆ ಓಕೆ ಅದು ಸರ್ ಹೇಳ್ತಿರೋದು ಹಾಂ ಹೌದು ಸರ್ ಖಂಡಿತ ಸರ್ ನೋಡಿ ಎಲ್ಲ ಗೌರವ ಈಗ ಸರ್ ಎಲ್ಲ ಗೌರವಾನ್ವಿತರೆ ಸರ್ ಒಂದು ನಿಮಿಷ ಸರ್ ಎಲ್ಲ ಗೌರವಾನ್ವಿತ ಇಷ್ಟೇ ಇಷ್ಟೇ ಸರ್ ನಾನು ಈ ಮುಖಾಂತರ ಏನು ಹೇಳಿದ್ರು ಅವರು ಅದನ್ನು ಅಂತ ಹೊರಟಿರೋದು ಕೇಸ್ಗಳಾಗಿದೆ ಕೇಸನ್ನ ನಲಿಫೈ ಮಾಡ್ಕೋಬೇಕು ಇದು ವಿತ್ಡ್ರಾಲ್ ಮಾಡ್ಕೋಬೇಕು ಎಲ್ಲ ಒಂದು ಜನಸಂದ್ರ ಇದು ಸಂಪರ್ಕ ಸಭೆಯಲ್ಲಿ ಹೋಗಿ ದಯವಿಟ್ಟು ಈ ಭಾಗದ ಜನ ಎಲ್ಲ ಅಲಿಕ್ ಆಗಲ್ಲ ಅರವತ್ತು ಇಪ್ಪತ್ತು ಜನ ಮೇಲೆ ಕೇಸಾಗಿದೆ ವಿಟ್ರಾಲ್ ಮಾಡಿ ಅಂತ ಹೇಳಿ ಅಂತ ಹೇಳಿ ನಾನೇನೇ ಕೊಟ್ಟೆ ನಾನು ಹೇಳಿರಲ್ಲ ಅವರು ಸರಿ ಹೇಳಿದ್ರೆ ತಾವು ಹೇಳ್ತಾ ಇರಲ್ಲ ಸರ್ ಅಷ್ಟೊಂದು ಈ ಪತ್ರಿಕಾಗೋಷ್ಠಿ ನಂತರ ದಿನಗಳಲ್ಲಿ ಮಾಡೋಕ್ಕೆ ಹೊರಟಿರೋದು ಹೌದು ಸರ್ ಹೇಳಿದ್ದಾರೆ ಸರ್ ಅವರು ಹಾಂ ಹೌದು ಅಲ್ಲ ಸರ್ ಅವರು ಹೇಳಿದ್ದಾರೆ ಆಗಬೋದು ಇರ್ಬ ಇರ್ಬೋದು ಓಕೆ ಹೌದು ಸರ್ ಆಗಲಿ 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 ಅಲ್ಲ ಸರ್ ಅವರು ಹೌದು ಅಲ್ಲಿ ಹೇಳಿದ್ದಾರೆ ಅದು ವಿಡ್ರಾ ಅಂತ ಹೇಳಿದ್ದಾರೆ ಮಾಹಿತಿ ಕೊಟ್ಟಿದ್ರೆ ಹನುಮಾನ್ ಭಜನ್ ಆಸ್ಟಿಂಗ್ ಮಾಡಲಿಕ್ಕೆ ಹೋಯ್ತಿಲ್ಲ ನಾವು ಅವರಿಂದ ಲೋಪ ಆಯಿತು ಆಸ್ಟಿಂಗ್ ಆದಮೇಲೆ ಹಾಂ ಸ್ಥಳೀಯರು ಇದ್ರು ವರ್ಗ್ಲೋರು ಇದ್ರು ಎಲ್ಲರೂ ಬಂದು ಅಸೆಂಬಲ್ ಆಗಿ ಸರ್ ಅಲ್ಲಿ ದೊಡ್ಡ ಪ್ರತಿಭಟನೆ ಆಗಿದ್ದು ಸರ್ ಅದು ಹೆಂಗೆ ಅಂತ ನಮಗೂ ಅದು ಗೊತ್ತಿಲ್ಲ ಹೊರಗ್ಲೋರು ಇದ್ರು ಸಾಕಷ್ಟು ಜನ ಹೆಂಗೆ ಅಂತ ಗೊತ್ತಿಲ್ಲ ಅದರಲ್ಲಿ ಇಷ್ಟು ಷಡ್ಯಂತ್ರಗಳವೇನು ಮೊದಲೇ ಹೇಳಿದೆ ಏನೋ ಗೊತ್ತಿಲ್ಲ ನನಗದು ನಾವಂತೂ ಹೊರಗ್ಲೋರು ಕರೆ ಕೊಟ್ಟಿಲ್ಲ ನಮ್ಮವ್ರಿಗೆ ಧಕ್ಕೆ ಬಂತು ನಾವು ನಾವೇನು ನಾವೇನಿಲ್ಲ ಅಂತ ಹೇಳ್ತಿಲ್ಲ ಸರ್ ಈಗ ಅದು ಲೀಗಲ್ ಆಗಿ ಸರ್ ಆಗುವಂಥದ್ದು ಇದ್ರೆ ಸರ್ ಹನುಮಾನ್ ಧ್ವಜ ಆಸ್ಟಿಂಗ್ ಆಗಲಿ ಸರ್ ನಮ್ದೇನು ವಿರೋಧ ಇಲ್ಲ ಸರ್ ಸರ್ ನಾ ಸರ್ ಕಂಬ ಎಲ್ಲ ತಕ್ಷೇ ನಾವು ಹೇಳಲಿಕ್ಕಾಗುತ್ತೆ ಸರ್ ಸರ್ ಖಂಡಿತ ಅದು ಈಗ ರಾಷ್ಟ್ರೀಯ ಸದಸ್ಯತೆ ಕಾರ್ತೈತೆ ಸರ್ಕಾರ ಮತ್ತು ಜಿಲ್ಲಾಡಳಿತ ನಿರ್ಧಾರ ಏನು ಅಂತನೂ ಗೊತ್ತಿಲ್ಲ ಸುಮ್ಮನೆ ಇಲ್ಲದಿರೋದ ಹೌದು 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 ಸರ್ ಅದನ್ನೇ ಅಲ್ಲ ಸರ್ ಕಂಬ ಕಂಬ ಸರ್ ಕಂಬ ಸರ್ ಕಂಬ ಅಂತ ತೆಗ್ಸೋ ಮಾತಕ್ಕೆ ಸರ್ ನಮ್ಮ ನಿರ್ಧಾರ ಪ್ರಕಟ ಮಾಡಿದ್ದೀವಿ ತಾವು ಹೇಳಿದ್ರ ರೈಷ ಇರೋ ಸರ್ ತಾನ ನಾನು ನಾ ನಾವು ವೈಯಕ್ತಿಕವಾಗಿ ನಾನು ಒಬ್ಬರ್ದಿದ್ದರೆ ಪಂಚಾಯತ್ ಸದಸ್ಯನಾಗ ನಮ್ಮ ನಿರ್ಧಾರ ಪ್ರಕಟ ಮಾಡಿದ್ದೀವಿ ಸರ್ ಮುಂದಿನ ದಿನಗಳಲ್ಲೂ ಆಗುತ್ತೆ ಆಗುತ್ತೆ ಸರ್ ಆಗುತ್ತೆ ಕಾಲಾವಕಾಶ ಕೊಡಿ ಸರ್ ಇನ್ನೊಂದು ಸರ್ ಇನ್ನೊಂದು ನಾಲ್ಕೈದು ದಿನದಲ್ಲಿ ಸರ್ ಆ ಬೆಳವಣಿಗೆಯೂ ಇದು ಇದೇ ಜಾಗದಲ್ಲಿ ಆಗುತ್ತೆ ಸರ್ ಆಗುತ್ತೆ ಸರ್ ಈಗ ಏನು ಹನುಮದ ಧ್ವಜದ ಪರವಾಗಿ ಗ್ರಾಮ ಪಂಚಾಯತ್ ಸದಸ್ಯರುಗಳು ಕೈ ಎತ್ತಿದ್ರು ಅವರಷ್ಟರಲ್ಲಿ ಭೋಪಾಲ್ ಜನ ಇಲ್ಲೇ ಕೂತ್ಕೊಂಡು ನಾವು ಅಭಿವೃದ್ಧಿ ಸ್ವಾಗತಿಸ್ತೀವಿ ಅಂತ ಹೇಳ್ತಾರೆ ನಮ್ದಿಲ್ವೇನಿಲ್ಲ ಸರ್ ಅಲ್ಲಿ ನೆಮ್ಮದಿ ಇರಬೇಕು ಸೌಹಾರ್ದತೆ ಇರಬೇಕು ಏನು ಕೆಲವೊಂದು ಈಗ ಒಂದು ಅನ್ಭದ್ವಜದ ವಿಚಾರ ತದನಂತರ ಏನೇನಾದ್ರೂ ಕಾಂಟ್ರವರ್ಸಿಗಳಾಯ್ತಾವೆ ಅದೆಲ್ಲ ಆಗೋದು ಬೇಡ ಜೊತೆಗೆ ಡೆವಲಪ್ಮೆಂಟ್ ಆಗಬೇಕು ನಮ್ಮ ಭಾಗದ ಜನಕ್ಕೆ ಡೆವಲಪ್ಮೆಂಟ್ ಮಾಡಬೇಕು ಕೆರಗೋಡಿನೆಲ್ಲ ಒಂದು ಕಡೆ ಒಂದು ಪುರಸಭೆ ಮಾಡಬೇಕು ಪಂಚಾಯಿತಿನ ಅಂತೆಲ್ಲ ಒಂದಷ್ಟು ಮಾತಾಡಿದರೆ ಗೌರ್ಮೆಂಟು ಒಂದು ಸ ಅವ್ರದ್ದು ಇರೋದ್ರಿಂದ ಡೆವಲಪ್ಮೆಂಟ್ ಮಾಡ್ಬೋದು ಅಭಿವೃದ್ಧಿಯಿಂದ ಆಗಿದ್ದು ನಮ್ಮ ಭಾಗದ ಜನ ಡೆವಲಪ್ಮೆಂಟ್ ಮಾಡಲಿ ಬಿಡಿ ಇದರಿಂದ ಶಾಸಕರನ್ನ ಜಾತಿ ವಿರೋಧಿ ಧರ್ಮ ವಿರೋಧಿ ಅಂತ ಬಿಂಬಿಸುವಂಥ ಕೆಲಸಗಳು ಆಗಬಾರ್ದು ಅವರ ಅಭಿವೃದ್ಧಿಗೆ ನಾವು ಸ್ವಾಗತ ಇದೆ ಅಂತ ಹೇಳಲಿಕ್ಕೆ ಬಂದಿವಿ ಸರ್ ಅಷ್ಟೇ ಅನುಭದ್ವಜದ ವಿಚಾರದಲ್ಲಿ ಅವತ್ತು ಎ ಸಿ ಡಿ ಸಿಗಳು ಬಂದು ಹಂಗಂತ ಕೇಳಿದ್ರು ನಾವು ಅದನ್ನ ಏನಂತ ಹೇಳಿದ್ರು ಬೇ ಸರ್ ಕಾನೂನು ಏನು ಹೇಳುತ್ತೆ ಹಂಗೆ ಮಾಡಿ ಅಂತ ನಾನು ವೈಯಕ್ತಿಕವಾಗಿ ಯಾರು ಎ ಸಿ ಅವ್ರು ಬಂದಿರಲ್ಲ ಅವ್ರಿಗೆ ಹೇಳಿ ಕಳಿಸಿದ್ದಾಯ್ತು ಬೇಡ ಅಂತ ನಾವು ವಿರೋಧ ಮಾಡಿಲ್ಲ ಸರ್ ಶ್ರೀರಾಮ ಸ ಸರ್ ಶ್ರೀರಾಮ ಭಜನಾ ಮಂಡಳಿಯವರು ನಮಗೆ ಹನುಮಾನ್ ಧ್ವಜ ಆರಿಸ್ಬೇಕು ಅಂತ ಕೆರಗೋಡು ಗ್ರಾಮ ಪಂಚಾಯಿತಿಗೆ ರಿಕ್ವಿಷನ್ ಕೊಟ್ಟಿದ್ರಾ ಸರ್ ನಾನು ಹೇಳ್ತಿರೋದು ಒಂದು ಲೈನ್ ಬರ್ತೈನ್ ಸರ್ ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು ನಾನೋ ಬರ್ದಿದ್ದು ಒಂದು ನಿಮಿಷ ಸರ್ ನಾನು ಬರ್ದಿದ್ದ ನಾನು ಕೊಟ್ಟಿದ್ದೆ ಸರ್ ಸರ್ ಸೋಮಣ್ಣ ಸರ್ ಸೋಮಣ್ಣ ಒಂದು ನಿಮಿಷ ಸರ್ ಸರ್ ಇದೇ ಅರ್ಥ ಮಾಡ್ಕೊಳ್ಳಿ ಸರ್ ಶ್ರೀರಾಮ ಅವರು ಅಪ್ಲಿಕೇಶನ್ ಕೊಟ್ಟಿರಲ್ವ ಸರ್ ಅವ್ರು ಬಂದು ಇಲ್ಲಿ ನಿರ್ಧಾರ ತಿಳಿಸ್ತಾರೆ ನಾನು ಅವ್ರ ಹತ್ರ ನಿರ್ಧಾರ ಕೇಳಕ್ಕೆ ಹೋಗಲಿ ನಾನು ಸಮಾಜದ ಒಂದು ಸಮಾಜದ ಒಂದು ಅಂಶ ನನ್ನ ಭಾವನೆ ನಾನು ಇಲ್ಲಿ ವ್ಯಕ್ತಪಡಿಸ್ತಾ ಇದೀನಿ ಸರ್ ನಾನು ಯಾರೋ ಒಬ್ಬ ಬರಲ್ಲ ಅವ್ನಿಗೆಲ್ಲೋ ಒಂದು ರಾಜಕೀಕರಣಗೊಳಿಸ್ಬೇಕನ್ನ ನಾನು ಬಂದು ಮಾಧ್ಯಮದ ಮುಖಾಂತರ ಅವ್ನಿಗೆ ಹೇಳಪ್ಪ ಅಂತ ನಾನು ಒತ್ತಾಯ ಕೊಡೋಕ್ಕಾಗಲ್ಲ ನನ್ನ ಜವಾಬ್ದಾರಿ ಏನೋ ಒಬ್ಬ ಸಮಾಜದ ಒಂದು ಅಂಶ ಆಗಿ ಅಷ್ಟೇ ಹಾಂ ಸರ್ ಹೌದು ಹಾಂ ಸರಿ ಸರ್ ಹೌದು ಸರ್ ಸರ್ ಖಂಡಿತವಾಗೂ ಪ್ರಯತ್ನದಲ್ಲಿ ಇರ್ತೀವಿ ಸರ್ ಅಶಾಂತಿ ಉಂಟಾಗ್ದಂಗೆ ನಿಮ್ಗೆ ಎಸೆರೆನ್ಸ್ ಕೊಡ್ತೀನಿ ಇದ್ರೆ ಮ್ಯಾಕ್ಸಿಮಮ್ ಸರ್ ಮ್ಯಾಕ್ಸಿಮಮ್ ಸರ್ ದಯವಿಟ್ಟು ಹಾಂ ಹಾಂ ಹೇಳೋಕ್ಕಾಗಲ್ಲ ಸರ್ ನಾವು ಅದು ಉಂಟ ಹೌದು ಪ್ರಯತ್ನ ಸರ್ ಒಂದು ನಿಮಿಷ ಸರ್ ಯಾರೋ ಒಬ್ಬ ಅದನ್ನು ರಾಜಕೀಕರಣಗೊಳಿಸ್ಬೇಕು ನಮ್ಮ ಭಾಗದಲ್ಲಿ ರಾಜಕೀಕರಣಗೊಳಿಸ್ಬೇಕು ಆ ವಿಷಯ ಜೀವಂತಿಗೆಲಿ ಇರಬೇಕು ಅವನೇನೋ ಮಾಡ್ತಾ ಇರ್ತಾರೆ ಅವ್ರೆಲ್ಲಿ ನೀವು ಅಂತ ಕೇಳಿದ್ರೆ ನಾನು ಏನು ಮಾಡೋಕ್ಕಾರದು ನನ್ನ ಸರ್ ಇದು ಒಟ್ಟಾರೆ ನನ್ನ ನಿರ್ಧಾರ ಏನು ಗೊತ್ತಾ ಸರ್ ನಾನು ಬರ್ತಿದ್ದಾರ